ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬರ್ತಾನೆ ಸ್ಟಾರ್ಟಿಂಗ್ ಏನು ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಆ್ಯಕ್ಚುಲಿ ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ನಾವು ನನ್ನ ಮಗನಿಗೆ ಸ್ಕೂಲ್ ಯೂನಿಫಾರಮ್ ಎಲ್ಲ ತರಬೇಕಾಗಿತ್ತು. ಸೊ ಹಂಗಾಗಿ ಟೌನಿಗೆ ಬಂದಿದ್ವಿ. ಹಾಗೆ ಸ್ವಲ್ಪ ತರಕಾರಿ ಕೂಡ ಖಾಲಿಯಾಗಿತ್ತು, ಹಂಗಾಗಿ ಬಸವೇಶ್ವರ ಸರ್ಕಲಿಗೆ ಬಂದಿದ್ವಿ. ಸೊ ನಾನು ತರಕಾರಿ ಎಲ್ಲ ಶಾಪ್ ಮಾಡಿ ಹಾಗೆ ಸಣ್ಣದಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನಲ್ಲಿ ಬಟ್ಟೆ ಅಂಗಡಿಲೆಲ್ಲ ವೀಡಿಯೋ ಮಾಡೋದು ಮರ್ತೋಯ್ತು. ಸೊ ಹಂಗಾಗಿ ವೀಡಿಯೋ ಮಾಡಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇನ್ನಾಗೆ ಅವನು ಪಾನಿಪುರಿ ತಿನ್ನಬೇಕು ಅಂದ. ಸೊ ಹಂಗಾಗಿ ಪಾನಿಪುರಿ ತಿನ್ಸೋಣ ಅಂತೇಳಿ ಕರ್ಕೊಂಬಂದಿದ್ದೆ. ಹಾಗೆ ಯಾರಾದರೂ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು. ಸೊ ಹಂಗಾಗಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಎಲ್ರಿಗೂ ಕೂಡ ರೀಪ್ಲೈ ಮಾಡ್ತೀನಿ. ಇನ್ನು ಹಾಗೆ ಇದು ಶನಿವಾರದ ವ್ಲಾಗ್ ಹೇಳಿದ್ನಲ್ಲ, ಸೊ ಹಂಗಾಗಿ ಶನಿವಾರ ಸಣ್ಣದಾಗಿ ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಬಂದೆ. ಇದು
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇನ್ನು ಅವನು ಬಟ್ಟೆ ಟ್ರಯಲ್ ನೋಡ್ತಾ ಇದ್ದಾನೆ ಗೈಸ್. ಸ್ಕೂಲ್ ಬಟ್ಟೆ ಹೋದ ಸತಿದು ಸ್ವಲ್ಪ ಟೈಟ್ ಆಗ್ಬಿಟ್ಟಿತ್ತು. ಅಲ್ಲದೆ ಈ ಸತಿಯಿಂದ ಪ್ಯಾಂಟು ಅವನಿಗೆ ಫಿಫ್ತ್ ಅಲ್ವಾ, ಸೊ ಹಂಗಾಗಿ ಚಡ್ಡಿ ಇಲ್ಲ, ಪ್ಯಾಂಟು.
ಸ್ವಲ್ಪ ಮಚ್ಕೋಬೇಕು, ಉದ್ದ ಉದ್ದ ಆಗುತ್ತೆ ಅದಕ್ಕೆ.
ಏನಾಗಲ್ಲ ಬಿಡು, ಬೆಳೆಯೋ ಹುಡುಗ ಅಲ್ವಾ. ಉದ್ದ ಆದ್ರೂ ಈಗ ಮತ್ತೆ ಸಿಕ್ಸ್ತು ಸೆವೆಂತ್ ಅಷ್ಟರಲ್ಲಿ ಮತ್ತೆ ಬೆಳೀತೀಯ ಮಗ ನೀನು.
ಸಾಕ್ಸ್ ಹಾಕೊಂಡಾಗ ಒಳ್ಳೇದಾಗುತ್ತೆ.
ಸಿಕ್ಸ್ತು ಸೆವೆಂತು ಹೋಯ್ತೀಯಲ್ಲ, ಆವಾಗ ಬೆಳೀತೀಯ. ಅದಕ್ಕೆ ಒಂಚೂರು ದೊಡ್ಡ ದೊಡ್ಡದೇ ಇರಲಿ ಅಂತೇಳಿ ತಂದಿರೋದು ಅದನ್ನು.
ಸಿಕ್ಸ್ತು ಸೆವೆಂತ್ ಎಲ್ಲ ದೊಡ್ಡ ದೊಡ್ಡ ಟೈ.
ಹ್ಞೂ, ಕೋಟ್ ಏನೋ ಇರಬೇಕಲ್ವ ಮಗ? ಕೋಟ್ ಯಾವಾಗ?
ದೊಡ್ಡ ಕೋಟ.
ಹಾಂ, ಕೋಟು, ಫುಲ್ ಕೋಟು.
ಫುಲ್ ಕೊಟ್ಟು.
ಹ್ಞೂ, ಏಯ್ತಿಗೆ ಬಂದಮೇಲೇನೋ, ಏಯ್ತು ನೈನ್ತು ಟೆಂತಿಗೆ ಇರಬೇಕು.
ಆರನೇ ಕ್ಲಾಸಿಂದನೇನೋ.
ಹೌದಾ?
ಆರನೇ ಕ್ಲಾಸ್.
ಆರಿಂದನೇ ಏಳರಿಂದನಾ?
ಹ್ಞೂ, ಏಳರಿಂದ.
ಏಳನೇ ಕ್ಲಾಸಿಂದ
ಪ್ರತೋಣ ಆಗುತ್ತಲ್ಲ.
Full coat.
Job ಇರುತ್ತೆ ಹಿಂಗೆ.
ಹಾಂ,
ಇದಕ್ಕೂ ಇರ್ಬೇಕೇನೋ.
ಇಲ್ಲ ಇಲ್ಲ, ಈ ಕೋಟಿಗಿಲ್ಲ ಮಗ. ಈ ಕೋಟಿಗೆ ಎಲ್ಲಿತ್ತು ಜೋಬು?
ಇರುತ್ತೆ ಒಂದೊಂದು ಕೊಟ್ಟಿಗೆ.
ಹ್ಞೂ, ಸೈಡಲ್ಲಿ ಇತ್ತು ಮಗ.
ಇಲ್ಲಿ.
ನಿನ್ನ ಹಳೇದು ಯಾವುದೋ ಒಂದು ಕೋಟಲ್ಲಿ ನೋಡಿದ್ದೆ, ಒಂದೇ ಒಂದು ಸೈಡ್ ಇತ್ತೇನಪ್ಪ.
ಸ್ಕೂಲಿಂದು.
ಹ್ಞೂ, ಈ ಥರ ಕೋಟಲ್ಲೇ ನೋಡು.
ಸಣ್ಣ ಒಂದು ಸಣ್ಣ
ಸಣ್ಣವನು ಇದ್ದಾಗಲ ಏನೋ ಅದರಲ್ಲಿ ಇತ್ತೇನಲ್ಲ, ಇದರಲ್ಲಿ ಇಲ್ವಾ ನೋಡು.
UKG ಕಣೆ. ಹಾಂ, ಈ ಸತಿನೂ ಕೊಟ್ಟಾರೆ. ಇದರಲ್ಲಿ ಇಲ್ಲ.
ಹಾಕೊಂಡು ನೋಡು, ಗೊತ್ತಾಗತ್ತೆ.
ಇಲ್ಲ ಇಲ್ಲ.
ಇಲ್ವಾ?
ಆಮೇಲೆ ಎಲ್ಲಿ ಬರುತ್ತೆ ಗೊತ್ತಾ?
ಬರುತ್ತೆ, ಇಲ್ಲೆಲ್ಲ ಐತೆ.
ಅಲ್ಲಿ ಬರಲ್ಲ ಕಣ.
ಇದು ಫುಲ್ ಲೀಕೇಜ್ ಆಗಿತ್ತಲ್ಲ ಸಣ್ಣದ್ರಲ್ಲಿ.
ಅದೆಲ್ಲ ಹಾಳು ಮಾಡಿ ಇಟ್ಟಿದ್ದೆ ಒಟ್ಟಿನಲ್ಲಿ. ಶರ್ಟು ಹಾಳು ಆಗಿತ್ತು, ಅಲ್ಲದೆ ಟೈಟು ಕೂಡ ಆಗಿತ್ತು.
ಅವತ್ತು ಪೆನ್ ಇಟ್ಕೊಬಿಟ್ಟಿದೆ, ಕ್ಯಾಪ್ ಹಚ್ಚಿ ಹಂಗೆ ಇಟ್ಕೊಬಿಟ್ಟಿದೆ, ಫುಲ್ ಲೀಕೇಜ್ ಆಗಿತ್ತು.
ಬೇಗ ಬಿಚ್ಚು ಹಾಕೋ.
ಗುಂಡಿ ಎಲ್ಲ ಕಿತ್ತಾಗಿತ್ತಲ್ಲ.
ಟೈ ಹಾಕೋ ನೋಡೋಣ, ಟೈ ಏನಾದ್ರು ತುಂಡಾಗುತ್ತಾ ನೋಡೋಣ.
ಅದೊಂದು ಹಾಕೋಬೇಕು. ಕಮ್ಮದು ಈ ಸತ್ತಿದ್ದು.
ಅಯ್ಯೋ, ಮೊದಲಿದ್ದಿದ್ದು ಕಬ್ಬಣದ್ದೇ ಇತ್ತು, ನಾನೇ ಬಿಚ್ಚಿದ್ದೆ.
ಕಬ್ಬಣದಲ್ಲ.
ಸಾಕಲ್ವಾ ಮಗನೇ ಟೈ? ಇಲ್ಲ ಉದ್ದುದಾದ್ರೆ ಅದು ಕಟ್ಟಕ್ಕೆ ಈ ಕಟ್ಟೋದು ಹಿಂಸೆ.
ಅದೇ ಕಟ್ಟಂಗಿಲ್ಲಪ್ಪ.
ಮತ್ತೆ ಕಟ್ಟದಲ್ಲೇ
ಒಂದ್ಸತಿ ಕಟ್ಕೊಂಡ್ರೆ ಹಂಗೆ ಹಾಕೊಳ್ಳೋದು.
ಹಂಗೆ ಇಟ್ಕೊಂಡ್ರೆ ಪರವಾಗಿಲ್ಲ. ನೀನು ಸ್ಕೂಲಿಂದ ಬರೋದೇ ಒಂದು ದೊಡ್ಡ ಸಂಕಟ ಮಾಡಿರ್ತೀಯ.
ಎಲ್ಲ ಬಿಚ್ಕೊಂಡು ಬಿಚ್ಕೊಂಡು ಜೋಬಿಗೆ ಹಾಕ ಹೋಗ್ತಿರಲ್ಲ.
ಹಾಂ, ಅಲ್ಲಿ ಈ ರೀತಿ ಇದೆ ಔಟ್ಪುಟ್ ಡ್ರೆಸ್ಸಿಂದು. ಮೊದಲೆಲ್ಲ ಚಡ್ಡಿ ಹಾಕ್ತಿದ್ದ, ಈಗ ಪ್ಯಾಂಟ್ ಫಿಫ್ತಿಗೆ. ಕಾಂಬಿನೇಷನ್ ಒಳ್ಳೆ ಚೆನ್ನಾಗಿದೆ.
ಇನ್ನು ರಾತ್ರಿ ಅಷ್ಟೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿದ್ದು. ಸೊ ಇದು ಭಾನುವಾರ ಬೆಳಗಿನ ವಿಡಿಯೋ. ಭಾನುವಾರ ಬೆಳಿಗ್ಗೆ ಆ್ಯಕ್ಚುಲಿ ಉಪ್ಪಿಟ್ಟು ಮಾಡು ಅಂತ ಅಂದಿದ್ದರು ನನ್ನ ಹಸ್ಬೆಂಡು. ಇನ್ನು ಉಪ್ಪಿಟ್ಟು ಮಾಡಿದ್ರೆ ನನಗೂ ಇಷ್ಟ ಆಗಲ್ಲ, ನನ್ನ ಮಗನಿಗೂ ಇಷ್ಟ ಆಗಲ್ಲ. ಸೊ ಮಾಡಿದ್ರೆ ಸುಮ್ಮನೆ ಚೆಲ್ಲಬೇಕಾಗುತ್ತೆ ಅವರೊಬ್ಬರಿಗೆ ಕಟ್ಟಿದ್ರೆ. ಸೊ ಹಂಗಾಗಿ ಉಪ್ಪಿಟ್ಟೇನು ಬೇಡ ಅಂದ್ಬಿಟ್ಟು ಟೊಮೊಟೊ ಸಾಂಬಾರು ಮಾಡ್ತೀನಿ ಕಣ್ರಿ ಅಂದೆ. ಸೊ ಓಕೆ ಮಾಡು, ಇನ್ನೇನು ನೀವು ತಿನ್ನಲ್ಲ ಅಂತೇಳಿ ಅವರು ಹ್ಞೂ ಅಂದರು. ಹಂಗಾಗಿ ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಟೊಮೊಟೊ ಸಾರೇ ಕಟ್ಟು ಅಂದರು. ಸ್ವಲ್ಪ ಅವ್ರಿಗೂ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿತ್ತು. ಸೊ ಹಂಗಾಗಿ ಇರಲಿ ಬಿಡು, ಉಪ್ಪಿಟ್ಟೇನು ಬೇಡ, ಟೊಮೊಟೊ ಸಾರೇ ಕಟ್ಟು ಅಂತ ಹೇಳಿದ್ರು. ಸೊ ಹಂಗಾಗಿ ಆ ಟೊಮೊಟೊನೆಲ್ಲ ಈಗ ಸಣ್ಣದಾಗಿ ಹೆಚ್ಕೊಂಡು ಕೂತ್ಕೊಂಡ್ರೆ ಬೆಳಗ್ಗೆ ಲೇಟ್ ಆಗುತ್ತೆ ಅಂತೇಳಿ ಸಿಂಪಲ್ಲಾಗಿ ಚಾಪರ್ ಇತ್ತು. ಸೊ ಈ ಚಾಪರ್ನ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಹಾಗೆ ಈ ಚಾಪರ್ ಬ್ಲೇಡ್ ಕೂಡ ಅಷ್ಟೇ ಸಖತ್ತಾಗಿದೆ, ಚೆನ್ನಾಗಿ ಚಾಪ್ ಮಾಡುತ್ತೆ. ಕೆಲವೊಂದು ಚಾಪರ್ಗಳು ಬೇಗ ದಾರ ಎಲ್ಲ ಕಟ್ಟಾಗ್ಬಿಡ್ತವೆ. ಸೊ ಇದು ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಶಾರ್ಪ್ ಕೂಡ ಆಗುತ್ತೆ. ಅಂದರೆ ನಾನೀಗ ಯಾವಾಗಲೂ ಬಳ್ಸೋಕೆ ಹೋಗಲ್ಲ. ಈ ರೀತಿ ಯಾವ್ದಾದ್ರು ಟೊಮೊಟೊ ಸಾರು ಅಥವಾ ಟೊಮೊಟೊ ಗೊಜ್ಜು ಯಾವುದಕ್ಕಾದ್ರೂ ಸಣ್ಣದಾಗಿ ತರಕಾರಿಗಳು ಹೆಚ್ಕೋಬೇಕು ಅನ್ನೋದೇನಾದ್ರು ಇತ್ತು ಅಂತಂದರೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ತುಂಬಾ ಸಣ್ಣದಾಗಿ ಚಾಪ್ ಆಗುತ್ತೆ ಇದು. ಈ ರೀತಿ ಎಮರ್ಜೆನ್ಸಿ ಟೊಮೊಟೊ ಸಾಂಬಾರು ಮಾಡ್ತೀನಿ ಅಂದಾಗ ಮಾತ್ರ ಈ ಚಾಪರ್ನ ಯೂಸ್ ಮಾಡ್ಕೋತೀನಿ. ಮಿಕ್ಕಿದಂತೆ ನನಗೆ ಕಟ್ ಮಾಡಿ ಹಾಕಿದ್ರೇ ಇಷ್ಟ ಆಗೋದು. ಸೊ ತೀರಾ ಸಣ್ಣದಾಗಿ ಬೇಕು, ಪೇಸ್ಟ್ ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಮಾತ್ರ ಈ ರೀತಿ ಚಾಪರ್ ಯೂಸ್ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿ ಪೇಸ್ಟ್ ಟೈಪು ಕೂಡ ನೀಟಾಗಿ ನಾವು ದಾರ ಎಷ್ಟು ಸೊ ಎಷ್ಟೋ ತನಕ ಎಳಿತೀವೋ ಅಷ್ಟೋ ತನಕ ಅಷ್ಟು ಸಣ್ಣದಾಗಿ ಚಾಪ್ ಆಗುತ್ತೆ. ಇದು ಸಿಂಪಲ್ ಟೊಮೊಟೊ ಸಾರು. ಇದು ಏನಿಲ್ಲ, ಜಸ್ಟು ಈರುಳ್ಳಿ, ಟೊಮೊಟೊ ಹಾಗೆ ಬೆಳ್ಳುಳ್ಳಿ ಮೂರನ್ನೂ ಕೂಡ ಚಾಪರ್ನಲ್ಲಿ ಚಾಪ್ ಮಾಡಿಕೊಂಡು ಅದನ್ನು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಪುಡಿ ಇದಿಷ್ಟೂ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಆ ಮೂರು ಐಟಮ್ನು, ಅಂದರೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇದಿಷ್ಟೂ ಒಗ್ಗರಣೆಗೆ ಹಾಕಿ ಒಗ್ಗರಣೆ ಸ್ವಲ್ಪ ಹುರ್ಕೊಂಡು ಆ ಹುರ್ದಿದ್ದಕ್ಕೇ ಸ್ವಲ್ಪ ಖಾರದ ಪುಡಿ ಕೂಡ ಸೇರಿಸ್ಕೋಬೇಕು. ಮನೆ ಖಾರದ ಪುಡಿ, ನಿಮಗೆ ಮನೇಲಿ ಖಾರ ನೀವು ಮಾಡಿಸಿರೋಂಥ ಖಾರ ಪುಡಿ ಅವೈಲೇಬಲ್ ಇಲ್ಲ ಅಂದರೆ ಧನಿಯಾ ಪುಡಿ, ಮೆಣಸಿನ ಪುಡಿ ಯೂಸ್ ಮಾಡ್ಕೋಬೋದು. ಸೊ ಅದಷ್ಟು ಹಾಕಿ ಧನಿಯಾ ಪುಡಿ, ಸಾರಿ, ಖಾರ ಪುಡಿ ಕೂಡ ನೀಟಾಗಿ ಹುರ್ಕೊಂಡು ಅದಾದ ನಂತರ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸಾಂಬಾರು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಹೆಚ್ಚಿಸ್ಕೊಂಡು ಇನ್ನು ಫೈನಲಿ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬೇಕು. ಫ್ರಿಜ್ಜಲ್ಲಿ ಇತ್ತಲ್ಲ, ಸೊ ಹಂಗಾಗಿ ಆಮೇಲೆ ಹಾಕೋಣ ಅಂತೇಳಿ ನಾನು ಒಗ್ಗರಣೆಗೆ ಏನು ಕರ್ಬೇವಿನ ಸೊಪ್ಪು ಹಾಕಲಿಲ್ಲ. ಲಾಸ್ಟಲ್ಲಿ ಆ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಒಂದು 5 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಕುದಿಸ್ಕೊಂಡ್ರೆ ಆಯಿತು.
4 ಪ್ಯಾಕೆಟ್ ತಗೊಂಡಿದ್ದಾನೆ.
ದುಡ್ಡು ಹಾಕೋಣಲ್ಲ.
84 ಮೂರು ಪ್ಯಾಕೆಟ್. 4 ಪ್ಯಾಕೆಟ್ ತಗೊಂಡಿದ್ದಾನೆ.
3 ಪ್ಯಾಕೆಟಿಂದ ಹಾಕೋಣ.
ಹ್ಞೂ. ನಾನು ಆರಿದ್ದ ನೋಡ್ತಾ ಬರ್ತಾನೆ ಬರ್ತಾನೆ.
ವಾ, ಮತ್ತೀಗ ಅವನು ಮೊಬೈಲ್ ಒಳಗೆ ಮುಳುಗೋಗಿದ್ದ. ಮೊಬೈಲ್ ನೋಡ್ಕೊಂಡಿದ್ನಲ್ಲ, ಮೊಬೈಲ್ ಗ್ಯಾನ್ದೊಳಗೆ ಎತ್ಕೊಂಡು ಹೊಂಟೋಗಿರ್ಬೇಕು.
ಇನ್ನು ಹಾಗೆ ಮನೆ ಹತ್ರದವ್ರು ಯಾರೋ ಒಬ್ಬರು ಹಾಲಿಗೆ ಬಂದಿದ್ರಂತೆ. ಸೊ 3 ಪ್ಯಾಕೆಟ್ ಹಾಲು ಕೇಳಿಬಿಟ್ಟು 3 ಪ್ಯಾಕೆಟಿಂದ ಹಾಲಿಂದು ಫೋನ್ಪೇ ಮಾಡಿ 4 ಪ್ಯಾಕೆಟ್ ಹಾಲು ತೊಗೊಂಡೋಗಿದ್ರಂತೆ. ಸೊ ಅದನ್ನೇ ಬಂದು ಹೇಳ್ತಾಯಿದ್ರು, ಅವ್ರ ಅಂಗಡಿಗೆ ಬಂದಾಗ ಹೇಳಮ್ಮ ಅಂತೇಳಿ. ಸರಿ ಆಯಿತು ಅಂದರೆ ಅವರು ಮೊಬೈಲ್ ಒಳಗೆ ಮುಳುಗೋಗಿದ್ರು, ಹಂಗಾಗಿ 3 ಪ್ಯಾಕೆಟ್ ಹಾಲು ತೊಗೊಂಡೋಗೋದ್ರು. ಅಂದರೆ ಇನ್ನೊಂದು ಪ್ಯಾಕೆಟು ಹೊರ್ಗಡೆ ಬೇರೆ ಯಾರಿಗೋ ಇಟ್ಟಿದ್ವಿ, ಸೊ ಅವ್ರು ಬಂದು ತೊಗೊಂಡೋಗ್ತೀವಿ ಅಂತ ಇಟ್ಟಿದ್ರು. ಸೊ ಅದನ್ನು ಕೂಡ ತೊಗೊಂಡೋಗ್ಬಿಟ್ಟಿದ್ರು, ಅದನ್ನೇ ಬಂದು ಹೇಳ್ತಾಯಿದ್ರು. ಇನ್ನು ನನ್ನ ಹಸ್ಬೆಂಡಿಗೆ ಊಟ ಕಟ್ಟೋದಿತ್ತು. ಸೊ ಏನಂದರೆ ಬೆಳಿಗ್ಗೆ ತಿಂಡಿಗೆ ಅನ್ನ ಸಾಂಬಾರನ್ನ ನಾನೇ ಕಲಸಿ ಒಂದು ಬಾಕ್ಸಿಗೆ ಕಟ್ಬಿಡ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಅದು ಮಧ್ಯಾಹ್ನ ತನಕ ಇಟ್ಟರೆ ಅಷ್ಟೊಂದು ಚೆನ್ನಾಗಾಗಲ್ಲ ಕಲಸಿಟ್ರೆ, ಹಂಗಾಗಿ ಅದನ್ನು ಸಪ್ರೇಟಾಗಿ ಅನ್ನ ಬೇರೆ ಸಾಂಬಾರು ಬೇರೆ ಸಪ್ರೇಟಾಗಿ ಕಲಸಿ ಅನ್ನ ಬೇರೆ ಸಾಂಬಾರು ಬೇರೆ ಸಪ್ರೇಟಾಗಿ ಕಟ್ಟಿ ಇನ್ನೊಂದು ಬಾಕ್ಸಿಗೆ ಅನ್ನ ಸಾಂಬಾರು ಎರಡೂ ಕಲಸಿ ಕೂಡ ಕಟ್ಟಿಡ್ತಾಯಿದ್ದೀನಿ. ಇನ್ನು ಹಾಗೆ ಸಾಂಬಾರು ಬೆಂದಿದೆಯಾ, ಹಾಗೆ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತೇಳಿ ಚೆಕ್ ಮಾಡ್ತಾಯಿದ್ದೆ. ಸೂಪರ್ಬಾಗಿತ್ತು. ಎಮರ್ಜೆನ್ಸಿ ಸಾಂಬಾರು ತುಂಬಾ ಬೇಗ ಆಗುತ್ತೆ. ಟೊಮೊಟೊ ತಿಳಿ ಸಾಂಬಾರು ಅಂತಲೇ ಹೇಳ್ಬೋದು ಇದನ್ನು, ಚೆನ್ನಾಗಿರುತ್ತೆ.
ಅವು ಬುಸ್ಬಿಟ್ಟ ಇದೆ, ಅವು ಬುಸ್ಬಿಟ್ಟ ಇದೆ ಬಸ್ ಬಸ್.
ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ನಾನು ಹೇಳಿದ್ದೀನಿ, ಈಗ ಹಿಂದೆ ಹೇಳಿದ್ನಲ್ಲ, ಸೊ ಅದೇ ಥರನೇ ಅಷ್ಟೇ, ಏನಿಲ್ಲ. ಅದಕ್ಕೆ ಈರುಳ್ಳಿ, ಟೊಮೊಟೊ ಬೆಳ್ಳುಳ್ಳಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಎಮರ್ಜೆನ್ಸಿ ತರಕಾರಿ ಇಲ್ಲ ಅನ್ನೋ ಟೈಮ್ನಲ್ಲಿ ಈ ಸಾಂಬಾರು ಮಾಡ್ಕೊಬೋದು. ಇಲ್ಲ ಎಲ್ಲಾದರೂ ಹೋಗಿರ್ತೀವಿ, ಬರೋದು ಲೇಟಾಗಿರುತ್ತೆ. ಸೊ ಏನು ಅಡುಗೆ ಮಾಡೋದಪ್ಪ ಅಂದಾಗ ಇದನ್ನು 5 ನಿಮಿಷಕ್ಕೆ ಟಕ್ ಅಂತ ಮಾಡ್ಕೊಂಬಿಡ್ಬೋದು. ಏನಿಲ್ಲ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಹೆಚ್ಚಿಟ್ಕೊಬಿಟ್ರೆ ಮುಗ್ದೋಯ್ತು. ಹೆಚ್ಚಿಟ್ಕೊಂಡ್ರೆ 5 ನಿಮಿಷಕ್ಕೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಸಖತ್ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಇನ್ನು ಅವ್ರಿಗೂ ಕೂಡ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಅವ್ರ ಬ್ಯಾಗಿಗೆ ಫಿಲ್ ಮಾಡ್ತಾಯಿದ್ದೆ. ಅಂದರೆ ಅವ್ರ ಬ್ಯಾಗಲ್ಲಿ ಆಲ್ಮೋಸ್ಟ್ ಆಲು ಉಪ್ಪು, ಉಪ್ಪಿನಕಾಯಿ ಅಂದರೆ ಸಣ್ಣ ಸಣ್ಣ ಡಬ್ಬಿಲಿ ಎಲ್ಲ ಕೂಡ ಇಟ್ಟಿರ್ತೀನಿ. ಈಗ ಹೋಗಿರ್ತಾರೆ, ಎಮರ್ಜೆನ್ಸಿಗೆ ಸಪ್ಪೆ ಆಗಿಬಿಡ್ತು ಅಂದಾಗ ಹಂಗೆ ತಿನ್ನೋಕ್ಕಾಗಲ್ಲಲ್ಲ. ಸೊ ಹಂಗಾಗಿ ಒಂದು ಬಾಕ್ಸಲ್ಲಿ ಉಪ್ಪು ಹಾಗೆ ಉಪ್ಪಿನಕಾಯಿ ನಾನೇ ಹಾಕಿದ್ದೆ. ಮಾವಿನಕಾಯಿ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಅಂದ್ಕೊತೀನಿ. ಸೊ ಅದೇ ಉಪ್ಪಿನಕಾಯಿ ಇತ್ತು, ಅದನ್ನು ಹಾಕಿ ಅವ್ರಿಗೂ ಕಳಿಸ್ಕೊಟ್ಟೆ. ಇನ್ನು ಅದೇ ಮಧ್ಯಾಹ್ನ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಅಲ್ಲಿ 10:30 11 ಗಂಟೆ ಆಗಿತ್ತು ಅಂದ್ಕೊಳ್ಳಿ. ಸೊ ನಾನು ನನ್ನ ಮಗಂದು ಡೈಲಿ ವೇರ್ ಬ್ಯಾಗ್ನ ಚೆಕ್ ಮಾಡಿ ಕೆಲವೊಂದು ನನಗೆ ಗೊತ್ತಿರೋಂಥದ್ದನ್ನೆಲ್ಲನೂ ಒಂದು ಬಟ್ಟೆನಲ್ಲಿ ಹಾಕಿ ಕಟ್ಟಿ ಎತ್ತಿಟ್ಬಿಟ್ಟಿದ್ದೆ. ಅಲ್ಲದೆ ಕೆಲವೊಂದು ಬೀರುನಲ್ಲಿದ್ದ ಬಟ್ಟೆಗಳು ಕೂಡ ಯೂಸ್ ಮಾಡಿರಲಿಲ್ಲ ಅಂದರೆ ಎಲ್ಲರೂ ಹೋದರೆ ಬಂದರೆ ಅಂತ ಇಟ್ಟಿರ್ತೀವಲ್ವ, ಸೊ ಆ ಬಟ್ಟೆಗಳ ಹಾಗೆ ಇಟ್ಟು ಇಟ್ಟು ಅವನಿಗೆ ತುಂಬಾ ಚಿಕ್ಕವಾಗ್ಬಿಟ್ಟಿದ್ದು. ಹಾಕ್ಕೊಳ್ಳಿ ಅಂತೇಳಿ ಬ್ಯಾಗಿಗಿಟ್ಟೆ, ಅವು ಕೂಡ ಹಾಕ್ಕೊಳ್ಳಿಲ್ಲ ಅವನು, ಆಗಲ್ಲ ಅಂತೇಳಿ. ಸೊ ಅದನ್ನು ಯಾರಿಗಾರು ಆಗ ಅಂಥವ್ರಿಗೆ ಕೊಟ್ಟರೆ ಆಗತ್ತೆ ಅಂತೇಳಿ ಅವನೇ ತೆಗ್ದು ನನಗೆ ಇದಾಗುತ್ತೆ ಇದಾಗಲ್ಲ ಅಂತೇಳಿ ಎಲ್ಲ ಚೆಕ್ ಮಾಡಿಕೊಡ್ತಾಯಿದ್ದ. ತುಂಬಾ ಅಂದರೆ ಒಂದು ಚೂರು ಹಾಳಾಗಿಲ್ಲ, ತುಂಬ ಚೆನ್ನಾಗಿದ್ದಾವೆ ಜೀನ್ಸ್ ಪ್ಯಾಂಟ್ಗಳು, ಶರ್ಟ್ಗಳು ಎಲ್ಲನೂ ಕೂಡ ಬೀರಿನಲ್ಲಿ ಇಟ್ಟು ಇಟ್ಟು ಚಿಕ್ಕ ಆಗ್ಬಿಟ್ಟಿದ್ದಾವೆ. ಅಂದರೆ ಸ್ಕೂಲ್ ಶುರು ಆದರೆ ಮಕ್ಳುಗಳ ಎಲ್ಲೂ ಹೋಗಲ್ವಾ, ಯೂನಿಫಾರಮ್ನಲ್ಲೇ ಡೈಲಿ ಇರ್ತಾರೆ. ಇನ್ನು ಶನಿವಾರ ಭಾನುವಾರ ಆಲ್ಮೋಸ್ಟ್ ಇನ್ಯಾವುದು ಅಷ್ಟಾಗಿ ಸ್ಕೂಲ್ ಇದ್ದಾಗ ಎಲ್ಲೂ ಹೊರ್ಗಡೆ ಹೋಗಲ್ವಲ್ಲ, ಹಂಗಾಗಿ ಬಟ್ಟೆಗಳೆಲ್ಲನೂ ಆಗ್ಬಿಟ್ಟಿದ್ದು ಅಂದರೆ ಚಿಕ್ಕವಾಗ್ಬಿಟ್ಟಿದ್ದು. ಈ ಮಕ್ಳುಗಳು ಬೆಳೀತಾ ಇರ್ತಾರಲ್ವ, ಸೊ ಹಂಗಾಗಿ ಬೆಳೆಯೋ ಮಕ್ಳಿಗೆ ನಾವು ಏನು ಬಟ್ಟೆ ತಂದು ಜೋಡಿಸಿಟ್ರು ಬೇಗ ಚಿಕ್ಕವಾಗ್ಬಿಡ್ತವೆ. ಹಂಗಾಗಿ ಅವು ಚೆನ್ನಾಗಿರೋ ಬಟ್ಟೆಗಳು ಯಾಕೆ ವೇಸ್ಟ್ ಮಾಡಬೇಕು, ಯಾರಿಗಾದ್ರೂ ಕೊಟ್ಟರೆ ಆಗುತ್ತೆ, ಯೂಸ್ ಮಾಡ್ಕೊತಾರೆ, ಅಟ್ಲೀಸ್ಟ್ ಮನೆ ಹತ್ರಕ್ಕಾದ್ರೂ ಹಾಕ್ಕೊತಾರೆ. ಇಲ್ಲಿ ಇವ್ನಿಗೆ ಸೈಜ್ ಆಗೋದಾಗಿದ್ದರೆ ಇವನೇ ಮನೆ ಹತ್ರ ಹಾಕ್ಕೊಬೋದಿತ್ತು, ಬಟ್ ಇವ್ನಿಗೆ ಆಗಲ್ಲ ಸೈಜು. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ, ಚೂರು ಹಾಳಾಗಿರಲಿಲ್ಲ. ಹಂಗಾಗಿ ಯಾರಿಗಾರು ಕೊಟ್ಟರಾಯ್ತು ಅಂತೇಳಿ ಅದನ್ನು ಹಾಗೆ ಇಟ್ಟಿದ್ದೆ. ಅವನೇ ಬಂದು ಅದನ್ನ ತಕ್ಕೊಡ್ತೀನಿ ಇರಮ್ಮ ಅಂತೇಳಿ ಎಲ್ಲನೂ ನನಗಿದಾಗತ್ತೆ ಇದಾಗಲ್ಲ ಅಂತೇಳಿ ತಕ್ಕೊಟ್ಟ. ಅದರಲ್ಲಿ ಚೆನ್ನಾಗಿರೋ ಅಂಥವು ಶರ್ಟ್ಗಳು, ಜೀನ್ಸ್ ಪ್ಯಾಂಟ್ಗಳು ಅವನ್ನೆಲ್ಲನೂ ಕೂಡ ಹಾಗೇ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಉಳ್ದಿದ್ದ ಬಟ್ಟೆಗಳೆಲ್ಲ ಹಾಸಿಗೆ ಹೊಲಿಯೋಕ್ಕೋ ಇಲ್ಲಾಂದರೆ ದಿಂಬು ಮಾಡೋಕ್ಕೋ ಯಾವುದಕ್ಕಾದ್ರೂ ಆಗುತ್ತೆ ಅಂತೇಳಿ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಅದೇ ಕಬೋರ್ಡಲ್ಲೇ ನಾನು ಹಾಸಿಗೆ ಮೇಲೆ ಹಾಸೋದು, ಕಾಟ್ ಮೇಲೆ ಹಾಸೋದು, ದಿಂಬಿನ ಕವರ್ಗಳು, ಈ ಥರದನ್ನೆಲ್ಲನೂ ಆ ಕಬೋರ್ಡಲ್ಲಿ ಇಟ್ಕೊಂಡಿದ್ದೆ. ಒಟ್ನಲ್ಲಿ ಆ ಕಬೋರ್ಡ್ ಕ್ಲೀನ್ ಆದಂಗೆ ಆಯಿತು. ಇನ್ನು ಈ ಬಟ್ಟೆನೆಲ್ಲನೂ ಏನಾದರೂ ದಿಂಬು ಏನಾದರೂ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ನೀಟಾಗಿ ಕಟ್ಟಿಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಈ ವಿಡಿಯೋಗಳನ್ನ ನೋಡಿ ಅವ್ರಿಗೆ ಇಷ್ಟ ಆಗಿ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹೊಸಬ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ಗಳಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅನ್ನೋದೇನಾದ್ರು ಇತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ, ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹೊಸ್ದಾಗಿ ಬಿಡೋ ವೀಡಿಯೋಗಳೆಲ್ಲನೂ ಫಸ್ಟ್ ನೀವೇ ನೋಡ್ಬೋದು. For watching.